ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ವತಿಯಿಂದ ನಗರದ ಕೊಡಗು ಗೌಡ ಸಮಾಜದಲ್ಲಿ ಶುಕ್ರವಾರ ನಡೆದ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನ ಗೌರವ ಪ್ರಶಸ್ತಿ ಪ್ರದಾನ, ಸಂಶೋಧನಾ ಪ್ರಬಂಧ ಮತ್ತು ಕೃತಿಗಳ ಬಿಡುಗಡೆ ಸಮಾರಂಭದಲ್ಲಿ ಪಾಲ್ಗೊಂಡು ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡ ಮಾತನಾಡಿದರು. ಜಾತಿ ಭಾಷೆ ಮೇಲೆ ಸಂಘರ್ಷ ಮಾಡದೆ ಸಾಮರಸ್ಯದ ಬದುಕನ್ನ ಕಾಣಬೇಕಿದೆ. ಎಲ್ಲರೂ ಒಂದಾಗಿ ಸಾಗಬೇಕಿದೆ. ಯಾವುದೇ ಸಣ್ಣ ಭಾಷೆಯಾದರೂ ಅದು ಉಳಿಯಬೇಕು ಎಂದು ಮಾಜಿ ಮುಖ್ಯಮಂತ್ರಿಗಳು ಪ್ರತಿಪಾದಿಸಿದರು.
ಸತ್ಕಾರ್ಯ ಈಗ ನೆರವೇರಿಸ್ತಾ ಒಳು ಗಣ್ಯ ಅತಿಥಿಗಳು.
ತುಂಬಾ ಸಮಯದಿಂದ ಬಾಕಿ ಉಳಿದ ಒಂದು ಪ್ರಬಂಧಗಳ ಬಿಡುಗಡೆ ಆವಂತ ಒಂದು ಶುಭ ಸಂದರ್ಭ ಇದಾಗಿತ್ತು. ಏಳು ಪುಸ್ತಕ ಪುರುಷೋತ್ತಮ ಕರಂಗನವರ.
ಜಗತ್ತಿನಲ್ಲಿ ಸುಮಾರು ಏಳು ಸಾವಿರ ಭಾಷೆಗಳಿದ್ದಾವೆ. ಏಳು ಸಾವಿರ ಭಾಷೆಗಳು, ಸಣ್ಣ ಭಾಷೆಗಳು. ಈ ಏಳು ಸಾವಿರ ಜಗತ್ತಿನ ಸಣ್ಣ ಭಾಷೆಗಳಲ್ಲಿ ಯುನೆಸ್ಕೋದ ಅಧ್ಯಯನದ ಪ್ರಕಾರವೇ ಭಾರತ ದೇಶದಲ್ಲಿ ಮೂರು ಸಾವಿರದ ಏಳ್ನೂರು ಸಣ್ಣ ಭಾಷೆಗಳಿವೆ. ಭಾರತ ಜಗತ್ತಿಗೆ ಅತ್ಯಂತ ಯಶಸ್ವಿಯಾದಂಥ ವಿಚಾರಗಳನ್ನು ಕೊಟ್ಟಂತ ಒಂದು ರಾಷ್ಟ್ರ. ಸಂಸ್ಕೃತಿ ಸಂಸ್ಕಾರಗಳಿಗೆ ಭಾರತ ದೇಶ ಬಿಟ್ಟರೆ ಬೇರೆ ಹೆಸರು ಹೇಳಲಿಕ್ಕೆ ಸಾಧ್ಯ ಇಲ್ಲ ಜಗತ್ತಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ಈ ದೇಶದಲ್ಲಿರುವಂತಹ ಮೂರು ಸಾವಿರದ ಏಳುನೂರು ಆ ಸಣ್ಣ ಭಾಷೆಗಳಲ್ಲಿರುವಂತಹ ಆಚಾರ ವಿಚಾರ, ಸಂಸ್ಕೃತಿ, ಪರಂಪರೆ, ಜೀವನ ಪದ್ಧತಿ, ಆ ಮಣ್ಣಿನ ಗುಣ, ಇದೆಲ್ಲವೂ ಕೂಡ ಕ್ರೋಢೀಕೃತವಾದಂತಹ ಹಿನ್ನೆಲೆಯಲ್ಲಿ ಅದೆಲ್ಲವೂ ಕೂಡ ವಿವಿಧತೆಯಲ್ಲಿ ಏಕತೆಯಾಗಿ ಮೂಡಿ ಬಂದ ಕಾರಣವೇ ಭಾರತ ದೇಶ ಜಗತ್ತಿನ ಅತ್ಯಂತ ಯಶಸ್ವಿ ರಾಷ್ಟ್ರ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದಕ್ಕೆ ಕೊಡುಗೆ ಕೊಟ್ಟದ್ರಲ್ಲಿ ಅರೆ ಭಾಷೆ ಕೂಡ ಅತ್ಯಂತ ಪ್ರಮುಖ ಸ್ಥಾನದಲ್ಲಿದೆ ಅಂತ ಭಾರಿ ಗೌರವದಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಜ, ಇವತ್ತು ಹತ್ರ ಹತ್ರ ಇಪ್ಪತ್ತೆರಡು ಭಾಷೆಗಳು ಹಿಂದೆ ನಮ್ಮ ಎಂಟನೇ ಸಂವಿಧಾನದ ಪರಿಚ್ಛೇದಕ್ಕೆ ಸೇರಿದ್ವು. ಇತ್ತೀಚೆಗೆ ಮೊನ್ನೆ ಕಳೆದ ವರ್ಷ ಒಂದು ಮೂರು ಭಾಷೆಗಳನ್ನು ಮತ್ತೆ ಸೇರಿಸಿ ಸುಮಾರು ಇಪ್ಪತ್ತೈದು ಭಾಷೆಗಳು. ಯಾಕೆ ನಾವು ಎಂಟನೇ ಪರಿಚ್ಛೇದಕ್ಕೆ ಸೇರಿದ ಭಾಷೆ ಆಗಬೇಕು ಅಂತ ಹೇಳಿದ್ರೆ, ಸರ್ಕಾರಿ ಸವಲತ್ತುಗಳು, ಸರ್ಕಾರದಿಂದ ಆರ್ಥಿಕ ಸಹಾಯಗಳು, ಸರ್ಕಾರದ ವತಿಯಿಂದ ನಡೆಯುವಂತಹ ವಿವಿಧ ಪರೀಕ್ಷೆಗಳು ಮತ್ತೊಂದೆಲ್ಲವೂ ಕೂಡ ಅದರಲ್ಲಿ ಬಂದು ಯಾರು ಆ ಭಾಗದಲ್ಲಿರುವಂತಹ ನಮ್ಮ ಆ ಸಮಾಜದ ಸಮುದಾಯದ ಎಲ್ಲರಿಗೂ ಕೂಡ ಪ್ರಯೋಜನ ಆಗುತ್ತೆ ಅಂತ ಹೇಳಿ.
ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ಮಾತನಾಡಿ, ನಾಡಿನಲ್ಲಿ ಕೊಡಗು ಜಿಲ್ಲೆ ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿದೆ ಎಂದು ತಿಳಿಸಿದರು. ಕೊಡಗು ಜಿಲ್ಲೆಯಲ್ಲಿ ಕೊಡವ ಮತ್ತು ಅರೆಭಾಷೆ ಸೇರಿದಂತೆ ಹಲವು ಸಣ್ಣ ಭಾಷಿಕರು ಇರುವುದು ಒಂದು ವೈಶಿಷ್ಟ್ಯವೇ ಸರಿ. ಅರೆಭಾಷಿಕ ಜನಾಂಗದಲ್ಲಿರುವ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರಗಳು ಉಳಿಯಬೇಕು. ಸಂಸ್ಕೃತಿ, ಕಲೆಗಳು, ಪರಂಪರೆ ಉಳಿದಲ್ಲಿ ಕೊಡಗು ಜಿಲ್ಲೆ ಉಳಿಯಲು ಸಾಧ್ಯ ಎಂದರು.
ಈ ನಾಡಿನಲ್ಲಿ ತನ್ನದೇ ಆದಂಥ ವಿಶಿಷ್ಟತೆ. ಕರ್ನಾಟಕ ರಾಜ್ಯದಲ್ಲಿ ಕೊಡಗಿನಲ್ಲಿರುವಂತಹ ವಿಶಿಷ್ಟತೆಗಳನ್ನು ತಾವು ಎಲ್ಲೂ ಬೇರೆ ಕಡೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ವಿಶಿಷ್ಟತೆಗೆ ಒಂದು ಮೂಲ ಕಾರಣ ಅಂತ ಹೇಳಿದ್ರೆ ಇಲ್ಲಿ ವಾಸವಾಗಿರುವಂತಹ ಅರೆಭಾಷೆ ಸಮುದಾಯ, ಅವರ ಸಂಸ್ಕೃತಿ, ಭಾಷೆಯನ್ನ ಬಿಟ್ಟು ಸಾಧ್ಯನೇ ಇಲ್ಲ. ಅದರಿಂದ ಈ ಭಾಷೆ ಉಳಿಬೇಕು, ಸಾಹಿತ್ಯ ಉಳಿಬೇಕು ಮತ್ತು ಜನಾಂಗದಲ್ಲಿ ಇರುವಂತಹ ಎಲ್ಲ ಆಚಾರ ವಿಚಾರಗಳು, ಸಂಪ್ರದಾಯಗಳು ಉಳಿಬೇಕಂತ ಹೇಳಿ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಒಂದು ಮುನ್ನಾಲೋಚನೆಯನ್ನು ಇಟ್ಟು ಈ ಸಾಹಿತ್ಯ ಅಕಾಡೆಮಿಯನ್ನ ಕೊಡುಗೆಯಾಗಿ ಕೊಟ್ಟಂತ ಕೀರ್ತಿ ಇವತ್ತು ಸದಾನಂದ ಗೌಡರಿಗೆ ಸಲ್ಲುತ್ತೆ. ಬಹುಶಃ ಈ ಅಕಾಡೆಮಿ ಇರಲಿಲ್ಲ ಅಂದ್ರೆ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಮತ್ತು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಪುಸ್ತಕಗಳನ್ನು ನಾವು ಬಿಡುಗಡೆ ಮಾಡಲಿಕ್ಕೆ ಬಹಳ ಮುಖ್ಯ. ದೊಡ್ಡ ಭಾಷೆಗಳು ಇವತ್ತು ಪ್ರಪಂಚದಲ್ಲಿ.
ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಮಾತನಾಡಿ, ಹಿರಿಯರಿಗೆ ಸನ್ಮಾನಿಸಿದಲ್ಲಿ ಯುವಜನತೆಗೆ ಸ್ಫೂರ್ತಿಯಾಗುತ್ತೆ ಎಂದರು.
ನಮ್ಮವ್ರದೇ ನಾನೇ ಮಾಡ್ಬೇಕಾಗಿತ್ತ, ಬೇರೆಯವ್ರು ಯಾಕೆ ಮಾಡಲಿಲ್ಲ ಅಂತ ಸಂದರ್ಭದಲ್ಲಿ ಯೋಚನೆ ಬಂದಿತ್ತು. ಮತ್ತು ನೀವು ಹೇಳ್ದಂಗೆ ಸ್ಥಳೀಯರ ಒತ್ತಡದಿಂದ ಆ ಸಂದರ್ಭದಲ್ಲಿ ಬಂದಿತ್ತು. ನಮಗೆ ಅಧಿಕಾರ ಸಿಕ್ಕಂತ ಸಂದರ್ಭದಲ್ಲಿ ನಮ್ಮವ್ರಿಗೆ ರಕ್ಷಣೆ ಮಾಡೋದಂತೂ ನಮ್ಮ ಜವಾಬ್ದಾರಿ ಇದೆ. ಅದು ಅವ್ರು ಮಾಡಿರ್ತಕ್ಕಂಥ ಅವ್ರು ಮಾಡಿದಂತೂ ಒಂದು ಒಳ್ಳೆಯ ಕೆಲಸ. ಅದನ್ನ ನಿರಂತರವಾಗಿ ನಾವು ಕಾಪಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಸೆ ಇರೋದ್ರಿಂದ ನಮ್ಮ ಅಕಾಡೆಮಿ ವತಿಯಿಂದ ವೈಯಕ್ತಿಕವಾಗಿರ್ಬೋದು, ಸರ್ಕಾರದ ವತಿಯಿಂದ ಇರ್ಬೋದು, ಸಹಾಯಧನ ಇರಬೇಕು. ಕಾರ್ಯಕ್ರಮದ ಮುಖಾಂತರ ಏನಾದ್ರೆ ಅವಕಾಶಗಳಿದ್ರೆ ನಮ್ಮ ಕಡೆಯಿಂದ ನಮ್ಮ ಅಧ್ಯಕ್ಷರಾದಂಥ ಮಾವಾಜಿಯವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಕೆಲವು ಗೊಂದಲಗಳಿತ್ತು, ನಾನು ಯಾಕೆ ಹೇಳ್ತೀನಿ ಅಂತ ಹೇಳ್ತೀನಿ. ನಮ್ಮ ಸ್ಥಳೀಯರೆಲ್ಲ ಒಂದ್ಸಲಿ ಗಲಾಟೆ, ಈ ಸಲ ಅಕಾಡೆಮಿ ಅಧ್ಯಕ್ಷರು ನಮ್ಮ ಜಿಲ್ಲೆಗೆ ಕೊಡಬೇಕು ಅಂತ ಒಂದು ರೀತಿಯಲ್ಲಿ ಹೋರಾಟ ನಡೀತು. ಆಂಟಿ ಆಗ್ಲೇ ನನಗೆ ಬೈತಾರೆ, ಯಾಕಂದ್ರೆ ನಮಗೆ ಯಾಕೆ ಸಿಕ್ಲಿಲ್ಲ, ಭರತ್ನ ಸಲ ಸಿಕ್ಲಿಲ್ಲ ಅಂತ ನನಗೆ ಮಾತ್ರ ಜಾಸ್ತಿ ಒತ್ತಡ ಮಾಡಿದ್ರು.
ಮಾಜಿ ಶಾಸಕ ಕೆಜಿ ಬೋಪಯ್ಯ, ಹೆಚ್ಚುವರಿ ಜಿಲ್ಲಾಧಿಕಾರಿ ಆರ್ ಐಶ್ವರ್ಯ, ತೇನಾನ ರಾಜೇಶ್, ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಸದಾನಂದ ಮಾವಜಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. ಎರಡು ಸಾವಿರದ ಇಪ್ಪತ್ತೆರಡನೇ ಗೌರವ ಪ್ರಶಸ್ತಿ ಪಡೆದ ಡಾಕ್ಟರ್ ಕಾವೇರಿ ಮನೆ ಭೋಜಪ್ಪ, ಡಾಕ್ಟರ್ ಕೆವಿ ಚಿದಾನಂದ, ತುಂತಜೆ ವೆಂಕಟೇಶ್, ಎರಡು ಸಾವಿರದ ಇಪ್ಪತ್ತ್ಮೂರನೇ ಗೌರವ ಪ್ರಶಸ್ತಿ ಪಡೆದ ಕುಯಿಂತೋಡು ದಾಮೋದರ, ಎಕೆ ಹಿಮಕರ, ಕೂಡಕಂಡಿ ಕಾವೇರಮ್ಮ ಸೋಮಣ್ಣ ಅವರನ್ನ ಸನ್ಮಾನ ಮಾಡಲಾಯಿತು.
ಆ ಭಾಗಕ್ಕೆ ಬಂದು ಇಲ್ಲಿ ನೆಲೆಸಿ ತಮ್ಮ ಕೃಷಿ ವೃತ್ತಿನ ಪ್ರಾರಂಭ ಸಮಾರಂಭದಲ್ಲಿ ಬಂದಿರುವಂತಹ ಈ ಸಮಾಜ ಯಾವುದೋ ಕಾರಣಕ್ಕಾಗಿ ಪ್ರಾಕೃತಿಕ ವಿಕೋಪನ
ಅವರ ವಚನವಾಣಿ ಇದು. ಶಿಕ್ಷಣ ರಂಗದಲ್ಲಿ ಚಂದ್ರಶೇಖರ ಪೇರಾಲು ಅಕಾಡೆಮಿಯ ಸದಸ್ಯರು ಅವಮೂಲ್ಯ
ವಿಶ್ಲೇಷಣೆ, ಶ್ರೀ ಕೆ ಆರ್ ಜಯಕುಮಾರ್ ಅವರ ಅರೆಭಾಷಿಕರ ಬದುಕಿನಲ್ಲಿ ಪರಿಸರ ಪಾತ್ರ, ಸೀತಾರಾಮ್ ಕೇವಳ ಅವರ ಪುಟ್ಟಾರಾಧನೆ ಪದ್ಧತಿಗೆ ಆಗುತ್ತಿರುವ ಇತ್ತೀಚಿನ ಬದಲಾವಣೆಗಳು, ಡಾಕ್ಟರ್ ಡಿ ಸಿ ನಂಜುಂಡ ಅವರ ಮೈಸೂರು ಜಿಲ್ಲೆಯ ಅರೆಭಾಷಿಕ ಸಾಂಸ್ಕೃತಿಕ ಅಸ್ಮಿತೆ.
ಪ್ರಶಸ್ತಿ ಪಡೆದ ಮತ್ತೋರ್ವ ಗಣ್ಯಮಾನ್ಯರು ಡಾಕ್ಟರ್ ಕೆ ವಿ ಚಿದಾನಂದ, ಶಿಕ್ಷಣ ಮತ್ತು ವೈದ್ಯಕೀಯ ಸೇವೆಗಾಗಿ, ಶ್ರೀ ತುಂತಜೆ ವೆಂಕಟೇಶ್ ಗಣೇಶ್, ಅರೆಭಾಷೆ ಮತ್ತು ಸಂಸ್ಕೃತಿ ಸೇವೆಗಾಗಿ.
ಸಾವಿರದ ಇಪ್ಪತ್ಮೂರನೇ ಸಾಲಿನ ಅಕಾಡೆಮಿ ಪುಸ್ತಕ ಬಹುಮಾನ ಯೋಜನೆಯಡಿ ಯೋಜನೆಯಡಿ ಪ್ರೋತ್ಸಾಹಕ ಬಹುಮಾನವನ್ನ ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೇ.